Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವಾಗ ಕೋವಾ ಮೋದಕನ ಮಾಡ್ತಾಯಿದ್ದೀನಿ. ಇದು ಗಣಪನಿಗಂತೂ ತುಂಬಾ ಪ್ರಿಯವಾದದ್ದು, ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ತುಂಬ ಕಡಿಮೆ ಸಮಯದಲ್ಲಿ ಕೋವಾ ಮೋದಕನ ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ ಮಾಡೋದು. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು 2 ಬೌಲ್ ಆಗುವಷ್ಟು ಹಾಲಿನ ಪೌಡ್ರನ್ನ ತೊಗೊಂಡಿದ್ದೀನಿ. 1 ಬೌಲ್ ಕೋವಾನ ತೊಗೊಂಡಿದ್ದೀನಿ, ಸ್ವೀಟ್ ಕೋವಾ, 1 ಬೌಲ್ ಸಕ್ಕರೆ, 1 ಬೌಲ್ ಹಾಲು ಮತ್ತು 2 ಟೀ ಸ್ಪೂನ್ ಏಲಕ್ಕಿ ಪೌಡ್ರನ್ನ ತೊಗೊಂಡಿದ್ದೀನಿ. ಇವಾಗ ನಾನು ಕಡಾಯಿಗೆ ಹಾಲು ಮತ್ತು ಸಕ್ಕರೆನ ಹಾಕ್ತಾಯಿದ್ದೀನಿ. ನೋಡಿ, ಸೇಮ್ ಸೇಮ್ ತೊಗೊಳ್ಳಿ, ಸಕ್ಕರೆ ಮತ್ತು ಹಾಲನ್ನು ಕರೆಕ್ಟಾಗಿ ಆಗುತ್ತೆ ಸ್ವೀಟ್ ಮಾತ್ರ. ಇವಾಗ ಸಕ್ಕರೆನ ಹಾಕ್ತಿದ್ದೀನಿ. ಸಕ್ಕರೆ ಕರಗಿ ಜಸ್ಟ್ ಒಂದು ಕುದಿ ಬರಬೇಕಷ್ಟೇ, ಜಾಸ್ತಿ ಏನು ಕುದಿಸೋದು ಬೇಡ ಹಾಲನ್ನು. ಇವಾಗ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಅದು ಸಕ್ಕರೆ ಕರಗಿ ಒಂದು ಕುದಿ ಅಷ್ಟೇ ಬರಬೇಕು. ನೋಡಿ, ಈ ಥರ ಕುದಿ ಬರ್ತಾಯಿದೆ ನೋಡಿ. ಇವಾಗ ಕೈ ಬಿಡದ ಹಾಗೆ ಈ ಥರ ತಿರುಗಿಸ್ತಾನೆ ಇರಬೇಕು. ಈ ಥರ ಕಟ್ಗೆ ಸ್ಪೂನನ್ನು ತಗೊಳ್ಳಿ, ಇಲ್ಲಾಂದರೆ ತಿರುಗಿಸುವಾಗ ಕೈ ಬಬಲ್ಸ್ ಬರುತ್ತೆ, ಫೇನ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ, ನಾನು ಕೈ ಬಿಡದ ಹಾಗೆ ಹಾಲಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನಾನು ಟೋಟಲ್ ಆಗಿ ಇವಾಗ ತೊಗೊಂಡಿರೋದು ಹಾಲಿನ ಪೌಡ್ರು 2.5 ಬೌಲ್ ಹಾಲಿನ ಪೌಡ್ರನ್ನ ತೊಗೊಂಡಿದ್ದೀನಿ. ಲಾಸ್ಟಿಗೆ ಅರ್ಧ ಬೌಲ್ನ ಹಾಕ್ತಾಯಿದ್ದೀನಿ. ಇವಾಗ 2 ಬೌಲ್ ಹಾಲಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ ನೋಡಿ. ಕೈ ಬಿಡದ ಹಾಗೆ ತಿರುಗಿಸ್ತಾನೆ ಇರಬೇಕು. ನೋಡಿ, ಇದು ಇವಾಗ ಸ್ವಲ್ಪ ಗಟ್ಟಿಯಾಗಿ ಆಮೇಲೆ ತೆಳ್ಳಗಾಗುತ್ತೆ. ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಇದನ್ನು ಹಾಲಲ್ಲಿ ಹಾಲಿನ ಪೌಡ್ರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ನೋಡಿ, ಈ ಥರ ಕೈ ಬಿಡದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಮಿಕ್ಸ್ ಮಾಡಿದಂಗೆ ತೆಳ್ಳಗಾಗುತ್ತೆ ಅದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಕೈ ಬಿಡಬಾರ್ದು. ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ತಾಯಿರಿ. ನಾನು ಟೋಟಲಾಗಿ ಇದು ಮಾಡುವಾಗ 20ರಿಂದ 25 ನಿಮಿಷ ಟೈಮ್ ತೊಗೊಂಡಿದೆ. ಕೈ ಬಿಡದಾಗೆ ಈ ಥರ ಮಿಕ್ಸ್ ಮಾಡ್ತಾನೆ ಇರಿ. ಈ ಥರ ಕಟ್ಗೆ ಸ್ಪೂನನ್ನು ತೊಗೊಳ್ಳಿ ಆದಷ್ಟು. ಇವಾಗ ಸ್ಟೀಲು ತೊಗೊಂಡ್ರೆ ಕೈ ತುಂಬ ಫೇನ್ ಆಗುತ್ತೆ, ಬಬಲ್ಸ್ ಬರ್ತಾ ಇರುತ್ತೆ. ಅದ್ರ ಸಂಬಂಧ ಈ ಥರ ಕಟ್ಗೆ ಇರೋವಂಥ ಸ್ಪೂನನ್ನು ತೊಗೊಂಡು ಯೂಸ್ ಮಾಡಿ. ನೋಡಿ, ಈ ಥರ ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ತಾನೆ ಇರಿ. ನೋಡಿ, ಇವಾಗ ಇಷ್ಟು ತೆಳ್ಳಗಾಯಿತು. ಸ್ವಲ್ಪ ಕುದಿಬೇಕಿದು, ಹಾಲಿನ ಪೌಡ್ರ್ ಹಾಕಿರ್ತೀವಿ, ಹಾಗಾಗಿ ಚೆನ್ನಾಗಿದು ಕುದಿಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಿ. ಇವಾಗ ನಾನು ಕೋವಾನ ಹಾಕ್ತಾಯಿದ್ದೀನಿ. ನಾನು ತೊಗೊಂಡಿರೋದು ಸ್ವೀಟ್ ಕೋವಾನ ತೊಗೊಂಡಿದ್ದೀನಿ. ಇವಾಗ ನೋಡಿ, ಸಕ್ಕರೆನ ನಿಮಗೆ ಸ್ವೀಟ್ ಬೇಕು ಅಂದರೆ ಇನ್ನೂ ಆ್ಯಡ್ ಮಾಡ್ಕೋಬೋದು. ನಾನು ಇವಾಗ ಸ್ವೀಟ್ ಕೋವಾನ ತೊಗೊಂಡಿರೋದು. ಎಲ್ಲ ಹಾಲಲ್ಲಿ ಸ್ವೀಟಿನ ಅಂಶ ಇರುತ್ತೆ ಮತ್ತು ಕೋವಾ ಸ್ವೀಟು, ಹಾಲು ಸ್ವೀಟು, ಹಾಗಾಗಿ ನಾನು 1 ಬೌಲ್ ಅಷ್ಟೇ ತೊಗೊಂಡಿದ್ದೀನಿ ಸಕ್ಕರೆನ. ನೀವು ಬೇಕಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು ಸ್ವೀಟ್ ಬೇಕು ಅನ್ನೋರು. ಇವಾಗ ನೋಡಿ, ಕೈ ಬಿಡದ ಹಾಗೆ ಕೋವಾನ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈ ಥರ ಗಂಟು ಗಂಟು ಇರುತ್ತೆ, ಅದು ಗಂಟು ಹೋಗೋವರೆಗೂ ಚೆನ್ನಾಗಿ ಇದನ್ನು ಈ ಥರ ಮಿಕ್ಸ್ ಮಾಡ್ತಾನೆ ಇರಿ.
ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಕೈ ಬಿಡೋಕೆ ಹೋಗ್ಬೇಡಿ. ಮತ್ತು ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಟುಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗುತ್ತೆ. ಅದಕ್ಕೋಸ್ಕರ ನೋಡಿ ಇದು ಕುದೀತಾ ಕುದೀತಾ ಗಟ್ಟಾಗ್ತಾ ಬರ್ತಾ ಇರುತ್ತೆ. ನೋಡಿ ಈ ಥರ ಇವಾಗ ನೋಡಿ ಇವಾಗ ಗಟ್ಟಿ ಆಗ್ತಾ ಇದೆ. ಚೆನ್ನಾಗಿ ಇದನ್ನು ಕೈ ಬಿಡದಾಗೆ ಮಿಕ್ಸ್ ಮಾಡ್ತಾನೆ ಇರಿ. ಒಂದು 20ರಿಂದ 25 ನಿಮಿಷ ಟೈಮ್ ತೊಗೊಳುತ್ತೆ ಇದು. ಮತ್ತು ಟೇಸ್ಟಿಯಾಗಿರುತ್ತೆ, ಬೇಗ ಮಾಡ್ಕೋಬೋದು. ಮತ್ತು ಕ್ವಾಂಟಿಟಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನೇ ನಾವು ಬೇಕರಿಯಲ್ಲಿ ತೊಗೋಕೆ ಹೋದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಇವಾಗ ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಇವಾಗ ನೋಡಿ ನಾನು ಅರ್ಧ ಬೌಲು ತೆಗೆದಿಟ್ಟಿದ್ನಲ್ಲ, ಅದನ್ನೇ ಇವಾಗ ಹಾಕ್ತಾಯಿದ್ದೀನಿ ಹಾಲಿನ ಪೌಡ್ರನ್ನ. ಇವಾಗ ನೋಡಿ ಮೇಲೆ ಹಾಕಿ ಕೈ ಬಿಡದ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ಹಾಲಿನ ಪೌಡ್ರನ್ನ ಅರ್ಧ ಬೌಲ್ ಲಾಸ್ಟಿಗೆ ಈ ಸ್ಟೇಜಲ್ಲೇ ಹಾಕಬೇಕು. ಹಾಕಿದ್ರೆ ಮಾತ್ರ ಕೋವಾ ತುಂಬ ಚೆನ್ನಾಗಾಗುತ್ತೆ. ಫಸ್ಟ್ ಹಾಕಿರೋಂಥ 2 ಬೌಲ್ ಹಾಲಿನ ಪೌಡ್ರನ್ನ ಚೆನ್ನಾಗಿ ಅದನ್ನು ಕುದಿಸ್ಬೇಕು. ಇವಾಗ ಹಾಫ್ ಬೌಲ್ನ ಮೇಲೆ ಹಾಕಿ ಒಂದು 5 ನಿಮಿಷ ಅಷ್ಟೇ ಕುದಿಸಿದರೆ ಸಾಕು. ಮಿಕ್ಸ್ ಮಾಡಿಕೊಂಡ್ರೆ ಅದು ಹೀಟಿಗೆ ಬಿಸಿಗೆ ಚೆನ್ನಾಗಿ ಅದು ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಗಟ್ಟಿ ಆಗುತ್ತೆ. ಬರ್ತಾ ಬರ್ತಾ ಉದುರು ಉದುರಾಗಿ ಆಗುತ್ತೆ. ನೋಡಿ ಈ ಥರ ಕೈ ಬಿಡದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿ ಭಾಳೊತ್ತು ಅದನ್ನು ಮಿಕ್ಸ್ ಮಾಡ್ತಾ ಇರಬಾರ್ದು, ತುಂಬ ಫ್ಲೇವರ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಒಂದು ನಿಮಿಷ ಅಷ್ಟೇ. ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ಈ ಥರ ಇವಾಗ ಗಟ್ಟಿ ಆಯಿತು. ಇವಾಗ ಕರೆಕ್ಟಾಗಿ ಆಗಿದೆ. ಈ ಸ್ಟೇಜಲ್ಲಿ ಇದನ್ನು ಸ್ಟೋವ್ನ ಆಫ್ ಮಾಡ್ಕೋಬೇಕು. ಇವಾಗ ನೋಡಿ ಕೈ ಬಿಡದಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನೋಡಿ ಇಷ್ಟು ಗಟ್ಟಿ ಆದರೆ ಸಾಕು. ಇವಾಗ ನಾನು ಸ್ಟೋವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟೋವ್ ಆಫ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟರೆ ಸಾಕು. ಹಾಫ್ ಆ್ಯನ್ ಅವರ್ ಅಥವಾ ನಿಮ್ಮ ಟೈಮ್ ಇದ್ದರೆ 1 ಅವರು ಬಿಡ್ಬೋದು. ಇವಾಗ ನೋಡಿ ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಆಗಿದೆ. ಇದು ಕರೆಕ್ಟಾಗಿ ಆಗಿದೆ. ಇವಾಗ ನೋಡಿ ನಾನು ಮೋದಕ್ ಮೋಲ್ಡನ್ನು ತೊಗೊಂಡು ಸ್ವಲ್ಪ ತುಪ್ಪನ ಹಚ್ತಾಯಿದ್ದೀನಿ. ತುಪ್ಪ ಹಚ್ಚಿ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನಾನು ತೊಗೋತಾ ಇದ್ದೀನಿ. ನೋಡಿ ಅದು ಎಷ್ಟು ಹಿಡಿಯುತ್ತೆ ಅಷ್ಟು ತೊಗೋತಾ ಇದ್ದೀನಿ. ನೋಡಿ ಎರಡು ಸೈಡು ಹಾಕಿ ಪ್ಯಾಕ್ ಮಾಡಬೇಕಿದನ್ನು. ನೋಡಿ ಈ ಥರ ಇಲ್ಲಿ ಅರ್ಧ ಇಲ್ಲಿ ಅರ್ಧ ಹಾಕಬೇಕು. ಒಂದೇ ಸೈಡ್ ಹಾಕಿ ಪ್ಯಾಕ್ ಮಾಡಬಾರ್ದು, ಕರೆಕ್ಟಾಗಿ ಶೇಪ್ ಬರಲ್ಲ. ಅದಕ್ಕೋಸ್ಕರ ಈ ಸೈಡ್ ಅರ್ಧ ಹಾಕಿ ಹಿಟ್ಟನ್ನು ಈ ಸೈಡು ಅರ್ಧ ಹಾಕಬೇಕು. ನೋಡಿ ಈ ಥರ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈ ಥರ ಫೋಲ್ಡ್ ಮಾಡಿ, ಈ ಥರ ಫೋಲ್ಡ್ ಮಾಡಿ, ಈ ಥರ ಫ್ರೆಶ್ ಮಾಡಿ ಸ್ವಲ್ಪ ನೋಡಿ ಈ ಥರ ಎಕ್ಸ್ಟ್ರಾ ಇರೋದನ್ನು ಈ ಥರ ತೊಗೊಂಡು ಈ ಥರ ಕವರ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು ಈಸಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಫ್ರೆಶ್ ಮಾಡಿದರೆ ಆಯಿತು. ನೋಡಿ ಇವಾಗ ಓಪನ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನೇ ನಾವು ಬೇಕ್ರಿಯಲ್ಲಿ ತೊಗೊಂಡು ಬರೋಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ನೋಡಿ ಇವಾಗ ನೀವು ಅಂಗನವಾಡಿ ಹಾಲಿನ ಪೌಡ್ರ್ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗುತ್ತೆ. ಹಾಲಿನ ಪೌಡ್ರನ್ನು ಯೂಸ್ ಮಾಡಿ ಮಾಡ್ಕೋದ್ರಿಂದ. ಇವಾಗ ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಈಗ ನೋಡಿ ಒಂದೊಂದನ್ನೇ ಮಾಡಿ ಮಾಡಿ ಇಡ್ತಾ ಇದ್ದೀನಿ. ನೋಡಿ ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಗಣಪನಿಗೆ ಪ್ರಿಯವಾದ ಮೋದಕ. ನೋಡಿ ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಕೋವಾ ಯೂಸ್ ಮಾಡಿ ಮೋದಕನ್ನು ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ ರೆಡಿ ಆಗಿದೆ. ನಾ ಮಾಡಿರುವಲ್ಲಿ 18ರಿಂದ ಹೆಚ್ಚು ಕಮ್ಮಿ 20 ಮೋದಕ ರೆಡಿಯಾಗಿದೆ. ನೋಡಿ ಇದನ್ನೇ ನಾವು ಬೇಕ್ರಿಯಲ್ಲಿ ತರೋಕೆ ಹೋದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ನೋಡಿ ಮೋದಕ, ಗಣಪನಿಗೆ ಪ್ರಿಯಾದ ಮೋದಕ ರೆಡಿಯಾಗಿದೆ. ಇದೇ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.